ಬಂಧುಗಳೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಗೆ ನಿಮಗೆ ಆದರದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಮತ್ತೊಂದು ಪದಬಂಧ, ಪದಬಂಧ 64. ಈ ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಪ್ರೀತಿಯ ಅನುಪಮ ಚರ್ಚೆ ತತ್ವಮಂಡನೆಗೆ ನಿಂತರೆ ಭಾಷೆ ಕೂಡ ಬದಲಾಗುತ್ತೆ. ಅನುವಾದ. ಗಜ ಹಿಡಿದು ಅಳೆದರೆ ಆನೆ ಜೊತೆ ಲೆಕ್ಕಕ್ಕೆ ಬರುವ ಹೋತ ಟಗರು. ಅಜ. ಜೂಜಿನಲ್ಲಿ ಪಣ ಕಟ್ಟಿ ವಂಚಿಸುವ ಮೋಸಗಾರ. ದಗಲ್ಬಾಜಿ. ಬಗೆದಷ್ಟು ಮೊಗೆದಷ್ಟು ಸಿಕ್ಕುವ ಲೆಕ್ಕ. ಗಣಿತ. ಸ್ಥಳೀಯ ಶಕ್ತಿ ದೇವತೆಗಳ ತೃಪ್ತಿಗೆ ತುಳುನಾಡವರು ಕೈಗೊಳ್ಳುವ ಆರಾಧನೆ. ಭೂತಕೋಲ. ಗೋಪಾಲಕೃಷ್ಣ ಅಡಿಗರು ಬರೆದ ನವ್ಯದ ನೆಲದ ಹಾಡು. ಭೂಮಿಗೀತ. ಸಾವಕಾಶ, ತಡಿಕೆಯಲ್ಲಿಯೇ ಕಾಣುವ ತೀರ ಹತ್ತಿರ. ತಡಿ. ಗುಲಗ ಹೆದರಿ ಹಿಂದೆಲ್ಲ ಬಂಗಾರ ತೂಗುತ್ತಿದ್ದ ಕೆಂಪು ಬೀಜ.
ಗುಲಗಂಜಿ. ತೈತೈ ಎಂದು ಕುಣಿಸುತ್ತದೆಯೇ ಈ ಎಣ್ಣೆ ಸಹ? ತೈಲ. ಚಂದನದಂತೆ ಹಳದಿ ಮಾಡುವ ಇದು ಆಮ್ಲದ ಮಳೆಗೂ ಮೂಲ. ಎಸ್. ಗಂಧಕ. ಬಗೆ ಬಗೆಯಾಗಿ ಗುರು ಲಘು ನೋಡದೆ ಮಾಡುವ ಅವಸರ. ಲಘು ಬಗೆ. ಜರಿ ಸೀರೆ ಅಂಗಡಿ ಅಲ್ಲ ಇದು, ಆಯಸ್ಸು ಕಳೆದ ಸೆಕೆಂಡ್ ಹ್ಯಾಂಡ್ದು. ಗುಜರಿ. ಕೈಲಾಸಂ ಥರ ಜಾನು ಸೊನ್ನೆ ಬಾ ಅಂದರೆ ಒಣ ಆಡಂಬರ, ಗರ್ವ. ಜಂಬ. ಕೈಕೊನೆಗೆ ಇಟ್ಟುಕೊಂಡಂಥ ಸಾಮಾನು ಸಲಕರಣೆ. ಪರಿಕರ. ಹೀಗೆ ಒಂದು ಥರ ಸಮಗ್ರ ದೋಷರಹಿತ. ಪರಿಪೂರ್ಣ. ಕರಂ ಕುರುಂ ಎಂದು ತಿನ್ನುವುದಕ್ಕಲ್ಲ ಈ ರೀತಿಯ ಹಣ. ರಕಂ. ಬಾ ಬಾರ ಎಂದು ಕರೆಸಿಕೊಳ್ಳುವ ಕನ್ನಡದ ಜ್ಞಾನಪೀಠ ಪುರಸ್ಕೃತ. ಕಂಬಾರ. ಸರಸರನೆ ಪೋಣಿಸಿ ಹಾಕಿಕೊಳ್ಳುವ ಮಾಲೆ.
ಸರ. 1000ಕ್ಕೂ ಹೆಚ್ಚು ಪ್ರದರ್ಶನ ಕಂಡ ವಿಜಿ ನಾಟಕ ಸಂಸಾರದಲ್ಲಿ ಡ್ಯಾಶ್. ಸರಿಗಮ. ಮಲಯಾಳಿಗಳ ವದನ ನಯವಾದ ವೆಲ್ವೆಟ್ಟು ಎನ್ನುವುದುಂಟೆ? ಮಕಮಲ್ಲು. ನದಿ ಮುತ್ತೈದೆಯರಿಗೆ ಬಗ್ಗಿ ಗೌರವದಿಂದ ಸಲ್ಲಿಸುವ ಮೊರ, ಕಾಣಿಕೆ, ಉಪಾಯನ. ಬಾಗಿನ. ಕರ್ವಾಲೋ ಬರೆದು ನಿರುತ್ತರರಾದ ಕುವೆಂಪು ಮಗ. ಪೂಚಂತೆ. ಕೀಟ ತೇವದಿಂದ ಹಾನಿಯಾಗದ ಸಾಗುವಾನಿ ಟೀಕು ಟೀಕೆಂದ ಮರಜ್ಞ. ತೇಗ. ಅಟ್ಲಾಂಟಿಕ್ ಹಾಗೂ ಶಾಂತಸಾಗರದ ನಡುವೆ ತೀಡಿದ ಕಾಲುವೆ. ಪನಾಮ. ಬಿರುಗಾಳಿಗೆ ತರೆಗೆಲೆಯಾಗಿ ಪತರಗುಟ್ಟುವ ಎಲೆ. ಪತ್ರೆ. ವಾರ ಹೋಗಿ ನವಮಾಸ ಆದ ಸುನೀತಾ ವಿಲಿಯಮ್ಸ್ ಪರ್ಯಟನೆ.
ಗಗನಯಾತ್ರೆ. ಸ್ನೇಹಿತರೆ, ನಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಯಲ್ಲಿ ಭಾಗಿಯಾಗಿರುವುದಕ್ಕೆ ನಿಮಗೆ ಧನ್ಯವಾದಗಳು. ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ನಂಬಿಕೆ. ಹಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಲಹೆಗಳಿದ್ದರೆ ದಯವಿಟ್ಟು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.